Hi friends, welcome back to my YouTube channel. ಈ ವ್ಲಾಗ್ ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ಸಾರಿ, ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಲಾಸ್ಟ್ ಟೈಮೆಲ್ಲ ವಿಡಿಯೋ ನೋಡಿದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ. ಪ್ಲೀಸ್ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದು ನಮ್ಮ ಮನೆ. ಇಲ್ಲೆಲ್ಲ ಚಿಕ್ಕ ಪುಟ್ಟ ಗಿಡಗಳು ಹಾಕೊಂಡಿದ್ದೀವಿ. ಹೂವು ಹೂವಿನ ಗಿಡಗಳು, ಸಾವಂತಿಗೆ ಗಿಡ, ಪತ್ರೆ ಎಲ್ಲ ಹಾಕೊಂಡಿದ್ದೀನಿ ಹಾಕೊಂಡಿದ್ದೀವಿ. ಇವನು ನಮ್ಮ ಮನೆಯಲ್ಲಿ ಡಾಲಿ ಅಂತ ಇವನ ಹೆಸರು. ಮಾರ್ನಿಂಗ್ ಆಚೆ ಕಟ್ಟಿರ್ತೀವಿ, ನೈಟು ಒಳಗಡೆನೆ ಕಟ್ತೀವಿ. ಇವನಿಗೆ ಮಾಸ್ಕ್ ಏನಕ್ಕೆ ಹಾಕಿದ್ದೀವಿ ಅಂದರೆ ಸ್ವಲ್ಪ ಕಿವಿ ಗಾಯ ಮಾಡ್ಕೊಂಬಿಟ್ಟಿದ್ದಾನೆ. ಕ್ಲಿನಿಕ್ ಕರ್ಕೊಂಡೋಗ್ಬೇಕು. ಬ್ಲಡ್ಡು ಬ್ಲಡ್ ಆಗುತ್ತೆ ಫುಲ್ಲು. ಅವನೇನನ್ನ ಕಿವಿನ ಹಿಂಗೆಲ್ಲ ಇದು ಮಾಡಿಕೊಂಡ್ರೆ ಅದಕ್ಕೆ ಆಚೆಗೆ ಮಾಸ್ಕ್ ಹಾಕಿದರೆ ಸ್ವಲ್ಪ ಸೈಲೆಂಟಾಗಿರ್ತಾನೆ ಅಂದ್ಬಿಟ್ಟು ಆಚೆಗೆ ಕಟ್ಟಿದ್ದೀವಿ. ನೈಟು ಒಳಗಡೆ ಕಟ್ತೀವಿ, ಕ್ಲಿನಿಕ್ ಕರ್ಕೊಂಡೋಗ್ಬೇಕು. ಇವನ್ನು ನಮ್ಮನೇಲೇ ಸಾಕಿರೋದು, ಮಿಸ್ಸಲ್ಲಿ ಹಾಕಿರ್ತೀವಿ ಇವು ಕೋಳಿ ಪಿಳ್ಳೆಗಳನ್ನು. ಇವತ್ತು ಸಂಡೇ ಆಗಿರೋದ್ರಿಂದ ನಾನೇನು ಮಾಡಿದ್ದೆ, ಏನು ಸಾಂಬಾರು ಮಾಡಿದ್ದೆ, ಏನು ಮಾಡಿದ್ದೆ ಅಂತ ತೋರಿಸ್ತಿದ್ದೀನಿ. ಬೈಲರ್ ಕೋಳಿ ಇದು ಕಬಾಬ್ ಮಾಡಿದ್ದೆ ಸ್ವಲ್ಪ. ನಾನು ಸಿಂಪಲಾಗೆ ಮಾಡೋದು. ಚಿಕನ್ ಕಬಾಬ್ ಪೌಡ್ರ್ ಹಾಕಿ, ಕಬಾಬ್ ಪೌಡ್ರು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಲೆಮೆನ್ನು, ಹಾಗೆ ಸ್ವಲ್ಪ ಗರಂ ಮಸಾಲ, ಅಚ್ಕಾರದ ಪುಡಿ, ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು, ಮೊಟ್ಟೆ ಹಾಕ್ಬಿಟ್ಟು ಕಲಸಿ ಒಂದು ಟೆನ್ ಮಿನಿಟ್ಸು ಬಿಟ್ಬಿಟ್ಟು ಮಾಡ್ಕೊತೀನಿ. ಮ್ಯಾರಿನೇಟೆಲ್ಲ ಮಾಡಿ ನಾನು ಇಡೋದು ಆ ಥರ ಎಲ್ಲ ಮಾಡೋಕ್ಕೋಗಲ್ಲ. ನಾನು ಹಿಂಗೆ ಕ್ವಿಕ್ಕಾಗಿ ಬೇಗನೆ ಮಾಡೋದಂದರೆ ಇದೇ ಥರನೇ ನಾನು ಯಾವಾಗಲೂ ಮಾಡೋದು. ಇನ್ನು ಬೇರೆ ಬೇರೆ ಥರ ಕಾರ್ನ್ಫ್ಲೋರು, ಮೈದಾ ಹಿಟ್ಟೆಲ್ಲ ಹಾಕಿ ಮಾಡ್ತೀನಿ, ಬಟ್ ಲೇಟ್ ಆಗುತ್ತೆ ಅಂದ್ಬಿಟ್ಟು ಇದೇ ಬೇಗ ಆಗುತ್ತೆ ಅಂದ್ಬಿಟ್ಟು ಹೀಗೆ ಯಾವಾಗಲೂ ನಾನು ಜಾಸ್ತಿ ಮಾಡೋದು. ಅಂದರೆ ಚೆನ್ನಾಗಾಗಿತ್ತು, ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು. ಉಪ್ಪು ಕಮ್ಮಿ ಆಗಿದ್ರಿಂದ ಏನಾಗುತ್ತೆ ಅಂದರೆ ಬಿಸಿ ಇದ್ದಾಗೇ ಕರಿದ್ಬಿಟ್ಟು ಬಿಸಿ ತೆಗಿತೀವಲ್ಲ, ಅವಾಗೇ ಉಪ್ಪು ಖಾರನ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಪ್ಲೇಟಲ್ಲಿ ಕಬಾಬ್ ಹಾಕಿರ್ತೀವಿ, ಉಪ್ಪು ಖಾರ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸೂಪರಾಗಿರುತ್ತೆ ತಿನ್ನೋಕೆ, ಅದೊಂಥರ ಟೇಸ್ಟಾಗಿ. ಇದು ಬಂದು ಚಿಕನ್ ಮಸ್ ಸಾಂಬಾರಿಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಬಾಣಲಿಗೆ ಒಂದು ಚೂ ಒಂದು ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಟೊಮೆಟೊ ಹಾಕ್ಬಿಟ್ಟು ಒಂದೊಂದೇ ಆ್ಯಡ್ ಮಾಡ್ಕೊಂಡು ಒಂದೊಂದು ನಿಮಿಷ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಗಸಗಸೆ ಹಾಗೆ ಕಡಲೆ, ಕೊತ್ತಂಬರಿ, ಪುದೀನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಟೇಬಲ್ ಸ್ಪೂನ್ ಖಾರದ ಪುಡಿ, ಎರಡು ಟೇಬಲ್ ಸ್ಪೂನ್ ಧನಿಯಾ ಪುಡಿ ಹಾಕಿ ಫ್ರೈ ಮಾಡಿಕೊಂಡು ಒಂದು ನಿಮಿಷ ಮತ್ತು ಕೊ ತೆಂಗಿನ ತುರಿ ಹಾಕಿ ಫ್ರೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈ ಥರ ಟ್ರೈ ಮಾಡಿ ನೋಡಿ, ಸುಮ್ ಸೂಪರಾಗಿ ಬರುತ್ತೆ. ಮೊಟ್ಟೆ ಕೋಳಿ ಇದು ಮಾಡ್ತಾ ಇರೋದು ಸಾಂಬಾರು ಬಂದು ಅದನ್ನು ತಣ್ಣಗೆ ಹಾಕೋಕೆ ಬಿಟ್ಬಿಟ್ಟು ಒಂದು ಕುಕ್ಕರ್ಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಜಾಸ್ತಿ ಹಾಕೊಂಬೇಡಿ. ಇದು ಮೊಟ್ಟೆ ಕೋಳಿ ಆಗಿರೋದ್ರಿಂದ ಎಣ್ಣೆ ಬಿಡುತ್ತೆ ಜಾಸ್ತಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಮೊಟ್ಟೆ ಕೋಳಿ ಹಾಕ್ಕೊಂಬಿಟ್ಟು ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬಾಯ್ಲ್ ಆಗಬೇಕು. ಒಂದು ಟೆನ್ ಮಿನಿಟ್ಸ್ ಬಿಟ್ಬಿಡಿ ಅದನ್ನು. ಚೆನ್ನಾಗಿ ಬಾಯ್ಲಾಗಿ ಚೆನ್ನಾಗಾಗುತ್ತೆ, ಉಪ್ಪೆಲ್ಲ ಚೆನ್ನಾಗಿ ಹಿಡಿಯುತ್ತೆ ಕೋಳಿಗೆ.
ನಂತರ ಕರ್ದಿಕೊಂಡಿರೋದೆಲ್ಲ ತಣ್ಣಗಾದ್ಮೇಲೆ ಜಾರಿಗೆ ಹಾಕಿ ಸ್ವಲ್ಪ ನೀರು ಹಾಕ್ಬಿಟ್ಟು ಪೇಸ್ಟ್ ಮಾಡಿಕೊಂಡು ಅದನ್ನು ಕುಕ್ಕರೊಳಗೆ ಕೋಳಿ ಮಾಂಸದ ಜೊತೆ ಹಾಕಿ ಮಸಾಲೆನ ಹಾಕ್ಬಿಟ್ಟು ನೀರು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಬಿಟ್ಟು ಉಪ್ಪನ್ನ ಆವಾಗಲೇ ಹಾಕಿರ್ತೀವಿ. ಟೇಸ್ಟ್ ನೋಡಿಕೊಂಡು ಸ್ವಲ್ಪ ಬೇಕಾದ್ರೆ ನೀವು ಆ್ಯಡ್ ಮಾಡ್ಕೊಬೋದು. ಲಾಸ್ಟಿಗೆ ಮೊಟ್ಟೆ ಸಾರು ಹಾಕ್ಬಿಟ್ಟು ನಾನು ಸ್ವಲ್ಪ ಚಿಕನ್ ಮಸಾಲ ಪೌಡ್ರ್ ಹಾಕ್ಕೊಂಡಿದ್ದೆ. ಚೆನ್ನಾಗಿ ಬರುತ್ತೆ, ಸ್ವಲ್ಪ ತಿಕ್ಕಾಗಿ ಚೆನ್ನಾಗೆಲ್ಲ ಬರುತ್ತೆ ಅಂದ್ಬಿಟ್ಟು ಸ್ವಲ್ಪ ಚಿಕನ್ ಮಸಾಲ ಆ್ಯಡ್ ಮಾಡ್ಕೊಂಡಿದ್ದೆ. ಇದು ಮೊಟ್ಟೆ ಕೋಳಿ ಆಗಿರೋದ್ರಿಂದ ಒಂದು ಟ್ವಿನ್ ಟೆನ್ ವಿಜಿಲನ್ನು ಕೂಗಿಸ್ಲೇಬೇಕು, ಇಲ್ಲಾಂದರೆ ಚೆನ್ನಾಗಿ ಅಷ್ಟು ಬೇಗ ಬೆಂದಿರಲ್ಲ. ನಾನು ಒಂದು ಟೆನ್ ವಿಜಿಲ್ ಕೂಗಿಸ್ಕೊತೀನಿ. ಇಷ್ಟೇ ಫ್ರೆಂಡ್ಸ್ ನಾನು ಮಾಡೋ ಸಾಂಬಾರು. ಒಂದು ಮೂರು ನಾಲ್ಕು ಥರ ಮಾಡ್ತೀನಿ ಕೋಳಿ ಸಾಂಬಾರು. ನಾನು ಮಾಡೋ ಥರ ಎಲ್ಲ ನಿಮಗೆ ತೋರಿಸ್ಕೊಡ್ತೀನಿ ಹೇಗೆ ಮಾಡ್ತೀನಿ ಹೇಗೆ ಅಂತ. ಇಷ್ಟ ಅಂದರೆ ನೀವು ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಿದೆ ಏನು ಅಂತ. ನೋಡಿ ಚಿನ್ಮಯಿ ನೋಡಿ, ಚಿನ್ಮಯಿನ ನೋಡಿ ನನ್ನ ಮಗಳು ಹೇಗೆ ಆಟಾಡಿಸ್ತಿದ್ದಾಳೆ ತಮ್ಮಯ್ಯನ. ಅವಳಿಗೆ ಆಡಿಸ್ಬೇಕು ಅಂದರೆ ತುಂಬ ಖುಷಿ. ಒಂದೊಂದ್ಸಲಿ ಮೂಡಿದಾಗ ಚೆನ್ನಾಗಿ ಆಡಿಸ್ತಾಳೆ, ಒಂದೊಂದ್ಸಲಿ ಆಡಿಸಲ್ಲ. ಬಾ ಅಮ್ಮು ಬಾ ಅಮ್ಮು ಬಾ ಅಮ್ಮು ಅಂತ ಕರೆದು ಕರೆದು ಸಾಕಾಗುತ್ತೆ, ಆಟ ಆಡ್ಸೋದಿಲ್ಲ. ಬೇಡ ಬಿಡು ಸಾಕು ಅಂದರೆ ಇನ್ನೂ ಆಟ ಆಡಿಸ್ತಾ ಇದ್ದಾಳೆ ಹಂಗೆ ಒಂದೊಂದ್ಸಲಿ ಅವಳು. ನೋಡಿ ಸಾಂಬಾರು ಚೆನ್ನಾಗಾಗಿತ್ತು, ಮುದ್ದೆ ಮಾತ್ರ ಸೂಪರಾಗಿರುತ್ತೆ. ಇವತ್ತು ಸಂಡೇ ಆಗಿರೋದ್ರಿಂದ ನಾನು ಮತ್ತು ಹಸ್ಬೆಂಡು ಲಹರಿ ರೇಷನ್ ತರೋಣ ಮನೆಗೆ ಅಂತ ಹೊರಟಿದ್ವಿ. ಚಿನ್ಮಯನ ಕರ್ಕೊಂಡು ಹೋಗಿರಲಿಲ್ಲ, ಅವನ್ನ ಮನೆಯಲ್ಲೇ ಬಿಟ್ಟು ರೇಷನ್ ಇಲ್ಲೇ ನಾವು ನಿಯರೆಸ್ಟ್ ನಮ್ಮ ಮನೆ ಹತ್ರನೇ ಯಾವಾಗಲೂ ಮಂತ್ಲಿ ಮಂತ್ಲಿ ನಾವು ಅಲ್ಲೇ ತೊಗೊಳೋದು, ಅಲ್ಲಿಗೆ ಹೋಗಿದ್ವಿ ಹೋಗಿದ್ವಿ ಬಟ್ ಅಲ್ಲಿ ರಶ್ ಇತ್ತು ಅಂದ್ಬಿಟ್ಟು ಅವರು ಸ್ಲಿಪ್ ಇಸ್ಕೊಂಡ್ರು ಅಷ್ಟೇ. ಸ್ಲಿಪ್ ಇಸ್ಕೊಂಡು ನಾವೇ ತ ಅವರೇ ಯಾವಾಗಲೂ ಮಂತ್ಲಿ ಮಂತ್ಲಿ ತಂದು ಕೊಡೋದು. ಬಟ್ ನಾವೆಲ್ಲ ರೇಷನ್ ಎಲ್ಲ ಹಾಕ್ಸ್ಬಿಟ್ಟು ಬರ್ತಿದ್ವಿ, ತಂದು ಕೊಡೋರು. ಬಟ್ ಇವತ್ತೇನೆಂದರೆ ರಶ್ ಇತ್ತು ಅಂದ್ಬಿಟ್ಟು ನಾವೇ ತಂದು ಕೊಡ್ತೀವಿ ಮೇಡಮ್ ನಾಳೆ ಅಂದ್ಬಿಟ್ಟು ಸ್ಲಿಪ್ ಇಸ್ಕೊಂಡ್ರು. ಓಕೆ ಅಂದ್ಬಿಟ್ಟು ನಾವು ಕೊಟ್ಟು ಬಂದ್ವಿ. ಹೋಗೋವಾಗ ಅಲ್ಲಿ ಸಂಜೆ ಆಗಿತ್ತಲ್ಲ, ಸನ್ರೈಸ್ ಚೆನ್ನಾಗಿ ಕಾಣ್ತಿದೆ ಅಂತ ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ, ಚೆನ್ನಾಗಿತ್ತು. ಅಲ್ಲಿ ಹೋಗಿ ಅದು ಹೋದ್ವಿ. ಬಟ್ ಅಲ್ಲೇನಂದರೆ ಕೊಟ್ಬಿಟ್ಟು ರೇಷನ್ಗೆ ಪಕ್ಕದಲ್ಲಿ ನಾಟಕ ನಡೀತಿತ್ತು, ಚೆನ್ನಾಗಿತ್ತು ಫ್ರೆಂಡ್ಸ್. ಚೆನ್ನಾಗಿ ನಾವೆಲ್ಲ ಅವಾಗೆಲ್ಲ ಚಿಕ್ಕ ಮಕ್ಕಳಿದ್ದಾಗ ಅದನ್ನು ನೋಡೋಕೆ ಓಡೋಗ್ತಿದ್ವಿ, ನೈಟೆಲ್ಲ ನೋಡ್ತಿದ್ವಿ. ಎಷ್ಟು ಸಲ ನೋಡಿದ್ದೀನೋ ನಾನು ನಾಟಕ. ಅಮ್ಮಗೂ ತೋರ್ಸೋಣ, ಅವರೆಲ್ಲ ನೋಡಲ್ಲ ಈ ಇದರಲ್ಲಿ, ಇವರೆಲ್ಲ ಹೋಗಿ ನೋಡೋಕ್ಕಾಗಲ್ಲ, ನೋಡಲ್ಲ ಹಾಗೆಲ್ಲ ಅಂದ್ಬಿಟ್ಟು ಅವಳಿಗೂ ಹೇಗಿರುತ್ತೆ ಅಂತ ತೋರ್ಸೋಣ ಅಂತ ಕರ್ಕೊಂಡೋದ್ರೆ ಅವಳೇನು ಮಾಡಬೇಕು ನೋಡಿ. ನಾವು ಇಲ್ಲೇ ಇದೇ ರೇಷನ್ ಅಂಗಡೀಲಿ ನಾನು ದಿನಸಿ ಎಲ್ಲ ತೊಗೊಳೋದು, ರೇಷನ್ ಐಟಮ್ ಎಲ್ಲ. ಅಮ್ಮು ಕೇಳ್ತಾ ಇರ್ತಾಳೆ, ಡಿಮಾರ್ಟ್ಗೆಲ್ಲ ಹೋಗೋಣ ಅಮ್ಮ ನಾವು ಅಂತ ಅವ್ರ ಪಪ್ಪನ ಕೇಳ್ತಾ ಇರ್ತಾಳೆ. ಕರ್ಕೊಂಡು ಹೋಗ್ಬೇಕು, ಇಲ್ಲೇ ಯಾವುದು ನಿಯರೆಸ್ಟ್ ಡಿಮಾರ್ಟ್ ಇಲ್ಲ, ಕರ್ಕೊಂಡು ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ನೋಡೋಣ, ಬಗ್ಲುಗುಂಟೆಲ್ಲೇನೋ ಆಗ್ತಿದೆ, ಓಪನ್ ಆದಾಗ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೀವಿ.
ಹೋಗೋಣ ಒಂದ್ಸಲ. ನೋಡಿ, ಹೇಳಿದ್ನಲ್ಲ ಡ್ರಾಮಾ ನಡೀತಿದೆ ಅಂತ, ಅಲ್ಲಿಗೆ ಕರ್ಕೊಂಡೋಗಿದ್ದೆ ಅಮ್ಮನ. ತುಂಬ ಭಯ ಬೀಳ್ತಾಯಿದ್ಲು. ಕೂತ್ಕೊಂಡ್ಲು ಒಂದು ಸೆಕೆಂಡ್ ನೋಡೋಕ್ಕೆ. ಆಮೇಲೆ ಅವರಪ್ಪ ಗಾಡಿ ತೊಗೊಂಬಂದರು ಅಂತ ಹಿಂಗೆ ಹಿಂದಕ್ಕೆ ತಿರ್ಗಿ ನೋಡ್ತೀನಿ, ಅಲ್ಲಿ ಇಲ್ಲೇ ಇಲ್ಲ, ಅವ್ರ ಅಪ್ಪನ ಹತ್ರ ಓಡೋಗ್ಬಿಟ್ಟಿದ್ದಾಳೆ. ಅವಳಿಗೆ ಏನಕ್ಕೆ ಭಯ ಅಂದರೆ ಸೇಮ್ ಇದನ್ನು ಇವ್ರ ಥರನೇ ಇದನ್ನು ವೇಷ ಹಾಕ್ಕೊಂಡು ಮನೆ ಮನೆ ಹತ್ರ ಬರ್ತಾರೆ. ಆವಾಗ ಅವಳು ನೋಡಿ ಹೆದರ್ಕೊಂಡಿದ್ಲು.
ಅಲ್ಲೇ ಅಮ್ಮನ ಆಟಾಡ್ಸೋಣ, ನಾವು ಯಾವಾಗಲೂ ಸಂಡೇ ಸಂಡೇ ಅವಳನ್ನ ಕರ್ಕೊಂಡೋಗೋರು ಅಪ್ಪ ಕರ್ಕೊಂಡೋಗಿ ಆಟಾಡ್ಸ್ಕೊಂಬರ್ತಾರೆ lahari garden ಅಂತ.
ಅದನ್ನು ಇಲ್ಲೂ ನೋಡಿಬಿಟ್ಟು ಹೆದ್ರ್ಕೊಂಬಿಟ್ಲು. ಅದಕ್ಕೆ ಓಡ್ಬಿಟ್ಲು ಅವಳು, ಇರಲೇ ಇರಲಿಲ್ಲ. ಸರಿ ಅಂದ್ಬಿಟ್ಟು ಅಲ್ಲಿಂದ ಒಂದು ಹತ್ತು ನಿಮಿಷ ನೋಡಿಬಿಟ್ಟು ನಾವು ನಮ್ಮನೆ ಅಲ್ಲೇ ಅಮ್ಮನ್ನ ಆಟಾಡ್ಸೋಣ ಒಂದು ಹಾಫ್ ಆನ್ ಅವರ್ ಅಂತ ಕರ್ಕೊಂಡು ಹೋದೆ.
ಅಲ್ಲಿ ಕರ್ಕೊಂಡೋಗಿದ್ವಿ. ಅಮ್ಮನ್ನ ಇತ್ತೀಚೆಗೆ ಕರ್ಕೊಂಡು ಹೋಗ್ತಿರೋದು. ನಾವೇನು ಚಿಕ್ಕ ವಯಸ್ಸಿಂದ ಅವಳಿಗೆ ಆಟ ಆಡ್ಸೋದು ಅದೆಲ್ಲ ಮಾಡಿರಲಿಲ್ಲ. ಅವಳು ತುಂಬ ಭಯ ಬೀಳೋಳು. ಈಗೀಗ ಸ್ವಲ್ಪ
ಕಲಿತಿದ್ದಾಳೆ. ಅದಕ್ಕೆ ಹೇಳೋದು ಅನಿಸುತ್ತೆ, ಚಿಕ್ಕ ವಯಸ್ಸಿಂದನೇ ಸ್ವಲ್ಪ ಎಲ್ಲ ಚೆನ್ನಾಗಿ ಇದು ಮಾಡಬೇಕು ಅವರಿಗೆಲ್ಲ ಆ್ಯಕ್ಟಿವಾಗಿ ಚೆನ್ನಾಗಿ. ಅಂದರೆ ನಮ್ಮಮ್ಮ ಹೇಗೆ ಅಂದರೆ ತುಂಬ ಹೆದ್ರುಕೊಳೋದು, ಏನೇ ಒಂದು ಆಟ ಆಡೋವಾಗೂ ಅಷ್ಟೇ ತುಂಬ ಹೆದ್ರುಕೊಂತಾಳೆ. ಈಗೀಗ ಇದೆಲ್ಲ ಕಲಿತಾ ಇರೋದು. ಅದರಲ್ಲೂ ಜಾರಬಂಡಿ ಆಡಬೇಕಂದ್ರೆ ಫುಲ್ ಹೆದ್ರಿಕೆ ಅವಳಿಗೆ. ಫಸ್ಟ್ ಟೈಮ್ ಕರ್ಕೊಂಡೋದಾಗ ಬಿದ್ದೋಗ್ಬಿಟ್ಲು, ಹಂಗೆ ಬಂದು ಅಡಿಗೆ ಬಿದ್ದೋದ್ಲು. ಅದಕ್ಕೋಸ್ಕರ ಅವಳಿಗಿನ್ನ ಭಯ. ಅಲ್ಲಿರೋರೆಲ್ಲ ಹೇಳ್ತಾಯಿದ್ರು ಆಡು ಆಡು ಏನಾಗಲ್ಲ ಅಂತ. ಎಷ್ಟು ಸಣ್ಣ ಪುಟ್ಟ ಮಕ್ಳನ್ನ ಕರ್ಕೊಂಬರ್ತಾರೆ, ಎಷ್ಟು ಚೆನ್ನಾಗಿ ಆಡ್ತಾ ಇರ್ತಾರೆ ಮಕ್ಕಳೆಲ್ಲ. ಚಿಕ್ಕ ಮಕ್ಕಳಿಂದನೇ ತೋರಿಸ್ಬೇಕು ಅದನ್ನ, ಅದಕ್ಕೇ ಭಯ ಇರಲ್ಲ. ಬಿದ್ದರೂ ಸ್ವಲ್ಪ ಚಿಕ್ಕ ಮಕ್ಕಳಲ್ಲಿ ಭಯ ಹೋಗುತ್ತೆ ಅದು ಅಂತಾರೆ. ಹೌದು, ಅದೇ ನಿಜ. ಅಮ್ಮಗೆ ಭಯ ಇವಾಗ ಸ್ವಲ್ಪ, ಅವಳಿಗೆ ಇಷ್ಟು ವಯಸ್ಸಾದ್ರೂ ಅವಳಿಗೆ ಭಯ ಬೀಳ್ತಾಳೆ. ಅದಕ್ಕೆ ಬೇಜಾರಾಗಿ ಕರ್ಕೊಂಡು ಹೋಗ್ತೀವಿ. ಇವಾಗ ಇವಾಗ ಸ್ವಲ್ಪ ಆ್ಯಕ್ಟಿವ್ ಆಗ್ತಾಯಿದ್ದಾಳೆ. ಅಲ್ಲಿಂದ ಬಂದರೆ ಅಮ್ಮಗೆ ಪಾನಿಪುರಿ ತಿನ್ನಬೇಕು ಅನಿಸ್ತು. ಅವಳಿಗೆ ಪಾನಿಪುರಿ ಅಂದರೆ ತುಂಬ ಇಷ್ಟ. ಪಾನಿ ವೆಡ್ಸ್ ಪೂರಿ ಅಂತ ಚೆನ್ನಾಗಿ ಮಾಡ್ತಾರೆ. ಇಲ್ಲಿ ನಾವು ತಿನ್ನಲ್ಲ, ಕ್ಯಾಶುಯಲಾಗಿ ನಾವೆಲ್ಲ ತಿನ್ನೋದು ಮಾಮೂಲಿ ಪಾನಿಪುರಿ ಕೊಡ್ತಾರಲ್ಲ ಅಲ್ಲೇ. ಇಲ್ಲಿ ಒಂದ್ಸರಿ ಟ್ರೈ ಮಾಡೋಣ ಅಂತ ಬಂದ್ವಿ, ಸಖತ್ತಾಗಿತ್ತು. ಜನನೂ ಎಲ್ಲ ರಶ್ ಇರ್ತಾರೆ, ಚೆನ್ನಾಗಿತ್ತು. ನನಗೇನಂದ್ರೆ ಜನ ಎಲ್ಲಿ ರಶ್ ಆಗಿರ್ತಾರೆ, ಹೋಟ್ಲಲ್ಲೇ ಆಗಿರ್ಬೋದು ಅಥವಾ ಬೇರೆ ಕಡೆಯೇ ಆಗಿರ್ಬೋದು, ಜನ ಎಲ್ಲಿ ರಶ್ ಇರ್ತಾರೋ ಅಲ್ಲೆಲ್ಲ ಸೂಪರಾಗಿರುತ್ತೆ ಟೇಸ್ಟು ಅಂತ ನನಗೆ ಅನ್ನಿಸ್ತಾ ಇರುತ್ತೆ. ಚೆನ್ನಾಗಿತ್ತು ಟೇಸ್ಟು ಮಾತ್ರ ಸೂಪರಾಗಿತ್ತು. ಸರಿ ಅಂದ್ಬಿಟ್ಟು ಅಲ್ಲೆಲ್ಲ ಅಲ್ಲಿ ತಿಂದ್ಬಿಟ್ಟು ಅಮ್ಮಗೆ ಸ್ವೀಟ್ಸ್ ಪಾನಿನೇ ಹಾಕ್ಸಿ ನಾವು ಜೀರಾ ಮತ್ತು ಖಾರದ್ದು ಪುದೀನ ಎಲ್ಲ ಟ್ರೈ ಮಾಡಿದ್ವಿ, ಚೆನ್ನಾಗಿತ್ತು. ನಾನೆಲ್ಲೋ ಯಾವಾಗೋ ಒನ್ ಟೈಮ್ ತಿಂದಿದ್ದು, ನನಗೂ ಈ ಥರದ್ದು ಪಾನಿಪುರಿ ಇಷ್ಟ ಆಗ್ತಿರ್ಲಿಲ್ಲ. ಚೆನ್ನಾಗಿತ್ತು ಇದು ಎಲ್ಲನೂ ಚೆನ್ನಾಗಿತ್ತು. ಅದು ಪುದೀನ ಆಗಿರ್ಬೋದು, ಜೀರಾ ಆಗಿರ್ಬೋದು, ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಅದ್ರ ಅಪೋಸಿಟೇ ಪಾನಿ ವೆಡ್ಸ್ ಪೂರಿ, ಅದ್ರ ಅಪೋಸಿಟೇ ಕುಲ್ಫಿ ಐಸ್ ಕ್ರೀಮ್ ಅಂತಿತ್ತು. ಅಮ್ಮ ನೋಡಿಬಿಟ್ಲಲ್ಲ, ಅವಳಿಗೆ ಐಸ್ ಕ್ರೀಮ್ ಅಂದರೆ ಫಸ್ಟೇ ಇಷ್ಟ. ಐಸ್ ಕ್ರೀಮ್ ಕೊಡಿಸು ಅಂದ್ಲು. ಸರಿ ಅಂದ್ಬಿಟ್ಟು ಅವಳು ಒಬ್ಳಿಗೆ ಐಸ್ ಕ್ರೀಮ್ ಕೊಡಿಸಿ ಚೆನ್ನಾಗಿತ್ತು ಅಂದ್ಲು. ವೆನಿಲಾದೇ ಕೊಡಿಸಿದ್ವಿ, ಚೆನ್ನಾಗಿತ್ತು ಅಂದ್ಲು. ಅವಳಿಗೆ ಈ ಥರ ಎಲ್ಲ ಇಷ್ಟ ತುಂಬ ಆಟಾಡೋದು ಈಗೀಗ. ಆಮೇಲೆ ಪಾನಿಪುರಿ ಅವ್ಳಿಗೆ ಫಸ್ಟಿಂದನೂ ತುಂಬ ಇಷ್ಟ. ನಾವೇ ಸ್ವಲ್ಪ ಅವಾಯ್ಡ್ ಮಾಡ್ತೀವಿ, ಬೇಡ ಚಿಕ್ಕ ಹುಡುಗಿನ ಈಗೇನು ಅಂತ. ನೋಡಿದ್ರೆ ಸಾಕು ಬೇಕು ಅಂತಾಳೆ. ಮಕ್ಕಳು ಏನಾನ ನೋಡಿಬಿಟ್ರೆ ಆಚೆ ನಮಗೆ ಒಂಥರ ಬೇಜಾರಾಗ್ತಿರ್ತದೆ, ಬೇಡ ಅನ್ನೋಕ್ಕೆ. ಸರಿ ಅಂದ್ಬಿಟ್ಟು ಅಲ್ಲಿ ಕೊಡಿಸ್ಕೊಂಡು ಮನೆಗೆ ಬಂದ್ವಿ. ಚಿನ್ಮಯಿ ಮಲಗಿರಲಿಲ್ಲ, ಎದ್ದಿದ್ದ. ಅವನಿಗೆ ಊಟ ಮಾಡಿಸಿ ಮಲಗಿಸ್ದೆ. ಇಷ್ಟೇ ಫ್ರೆಂಡ್ಸ್, ಇದು ಸಂಡೇ ವ್ಲಾಗ್. ಯಾರಿಗೆಲ್ಲ ಇಷ್ಟ ಆಗಿದೆಯೋ ಅವರು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡಿ. Thank you for watching. Bye.